ಕೆರೆಯಂತಾದ ಶಾಲಾ ಮೈದಾನ, ನಿದ್ರೆಗೆ ಜಾರಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನೆಲ್ಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮೈದಾನವು ಮಳೆಯ ಅವಾಂತರದಿಂದಾಗಿ ಕೆರೆಯಾಗಿ ಮಾರ್ಪಟ್ಟಿದೆ. ಮಳೆ ಬಂದರೆ ಇಲ್ಲಿ ಪ್ರತಿ ಬಾರಿಯೂ ಇದೇ ಪರಿಸ್ಥಿತಿ ಉಂಟಾಗುತ್ತಿದ್ದರೂ ಸಹ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಗಾಢ ನಿದ್ರೆಗೆ ಜಾರಿದ್ದು ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಮೈದಾನದಲ್ಲಿ ಮೂರು ಅಡಿಯಷ್ಟು ನೀರು ನಿಂತಿರುವುದರಿಂದ ಶಾಲಾ ಮಕ್ಕಳು ಶಾಲೆಗೆ ಹೋಗಲು ಪರದಾಡುತ್ತಿದ್ದು, ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುವಂತಾಗಿದೆ. ಕಣ್ಮುಚ್ಚಿ ಕುಳಿತಿರುವ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರ್.
ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನೆಲ್ಲೂರು ಗ್ರಾಮದ R M S A school ರೀ ಇದು, ಹೈಸ್ಕೂಲು. ಇದು ಮಳೆ ನಿನ್ನೆ ರಾತ್ರಿ ಇವತ್ತು ಮುಂಜಾನೆ ಮಳೆ ಆದ ಕಾರಣಕ್ಕೆ ಈ ಥರ ನೀರು ನಿಂತಿದೆ. ಪ್ರತಿ ಸಾರಿ ದಿನಾಲೂ ಮಳೆ ಆದರೆ ಇದೇ ಥರ ಬರುತ್ತೆ. ಮೇಲಧಿಕಾರಿಗಳು ಯಾವುದೇ ರೀತಿಯಲ್ಲಿದ್ದರೆ ಇದನ್ನು ಸ್ಪಂದನೆ ಮಾಡಿಲ್ಲ. ಅಲ್ಲಿ ತೋರಿಸಿ ಕಣ್ಣ ಈ ಹೈಸ್ಕೂಲ್ ಶಾಲೆಯ ಉಪ ಉಪಾಧ್ಯಾಯರು ಹಾಗೂ ಅಧ್ಯಕ್ಷರು ಹಾಗೂ ಮೆಂಬರ್ಗಳು ಅಲ್ಲಿ ನಿಂತಿದ್ದಾರೆ. ಯಾವುದೇ ಮೇಲಧಿಕಾರಿಗಳು ಈ ಶಾಲೆಯ ಇದಕ್ಕಾಗಿ ಯಾರೂ ಬಂದಿಲ್ಲ. ದಯವಿಟ್ಟು ತಹಸೀಲ್ದಾರರು ಮತ್ತು ಡಿ ಸಿ ಅವರಿಗೆ ಸ್ವಲ್ಪ ನೋಡಿ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಾದರೂ ಒಂದೇ ಬಡವ್ರ ಮಕ್ಕಳು ಓದಲಿಕ್ಕೆ ಬರುವಂಥ ಇದು ಶಾಲೆ ಹೌದು. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಇದನ್ನು ಸ್ಪಂದನೆ ಮಾಡಿ ಇದಕ್ಕೊಂದು ಯಾವುದೇ ಗುಣಮಟ್ಟವಾದಂಥ ಮೊತ್ತವನ್ನು ಹಾಕಿ ನೀವು ಇದಕ್ಕೆ ಒಂದು ನೀರು ಹೋಗುವಂತೆ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ. ದಯವಿಟ್ಟು ಡಿ ಸಿ ಅವರಿಗೆ ಮನವಿ ಮಾಡ್ಕೊತೀನಿ, ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ಕೊತೀನಿ. ದಯವಿಟ್ಟು ಇದನ್ನು ಸ್ಪಂದನೆ ಮಾಡಿ ಇಲ್ಲಿ ಬರ್ಬೇಕು ನೀವು. ಇವತ್ತು ಸ್ಕೂಲ್ ಬಂದಾಗಿದೆ, ಶನಿವಾರ ಇವತ್ತು ಸ್ಕೂಲ್ ಬಂದಾಗಿದೆ. ದಯವಿಟ್ಟು ಬಂದು ಇದನ್ನು ಸ್ಪಂದನೆ ಮಾಡಿ ಸ್ಪಂದನೆ ಮಾಡಿ ಇದಕ್ಕೆ ಯಾವ ಮೊತ್ತಕ್ಕೆ ಇದು ನೀರು ಹೊರಗೆ ಕಳಿಸ್ಬೇಕು, ಯಾವ ಇದಕ್ಕೆ ಇದು ಕಳಿಸ್ಬೇಕು. ಏನಾದರೂ ಸಣ್ಣ ಸಣ್ಣ ಮಕ್ಕಳು ಬರ್ತಾವೆ ಇಲ್ಲಿ, ಸಣ್ಣ ಸಣ್ಣ ಮಕ್ಕಳು ಬರ್ತವೆ, ಬಂದು ಏನಾದರೂ ಅನಾಹುತ ಆದರೆ ಯಾರು ಸ್ಪಂದನೆ ಮಾಡ್ತೀರಿ ನೀವು? ಇದು ಬೇಕಾಗುವಂಥ ನಿಮ್ಮ ಕಡೆ ಮೊತ್ತ ಇರುತ್ತೆ, ಇದನ್ನು ಮಾಡುವಂಥದ್ದು ಒಂದು ಸ್ಪಂದನೆ ಇಟ್ಕೊಳ್ಳಿ ದಯವಿಟ್ಟು. ನಮ್ಮ ಗದಗ ಜಿಲ್ಲೆ ಡಿ ಸಿ ಅವರಿಗಾಯಿತು, ನಮ್ಮ ರೋಣ ತಾಲೂಕು ತಹಸೀಲ್ದಾರಿಗಾಯಿತು, ಗಜೇಂದ್ರಗಡ ತಾಲೂಕು ತಹಸೀಲ್ದಾರಿಗಾಯಿತು, ದಯವಿಟ್ಟು ನೀವು ಇದನ್ನು ಸ್ಪಂದನೆ ಮಾಡಬೇಕಾಗಿ ವಿನಂತಿಸ್ಕೊಳ್ತೀವಿ. ಇದೇ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.